ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗೊಂದು ನಿಮಗೆ ಯಾವ ರೀತಿ ಅಂದರೆ, ನೀವು ತುಂಬ ಜನಗಳು ಕೇಳ್ತಿರೋದು ಏನು ಪ್ರಶ್ನೆಗಳು ಅಂದರೆ, ದೇವಸ್ಥಾನ ಮಾಡಿದ್ದೀರಾ, ದೇವಸ್ಥಾನದಲ್ಲಿ ಪೂಜೆ ನಿಂತಿದೆ, ದೇವರು ಮೈ ಮೇಲೆ ಬರೋದು ನಿಂತು ವಾಕ್ಸಿದ್ಧಿ ಆಗ್ತಿಲ್ಲ, ದೇವರುಗಳು ಬಂದು ಹೇಳಿದ ಮಾತು ನಡೀತಿಲ್ಲ, ಮೈ ಮೇಲೆ ಬರೋ ದೇವರು ನಿಂತೋಗಿದೆ, ಆಕರ್ಷಣೆ ಇಲ್ಲ, ದೇವರಲ್ಲಿ ಆವೇಶ ಇಲ್ಲ ಅಂತ ತುಂಬ ಜನ ಕೇಳ್ತಿದ್ದೀರ. ಮೈ ಮೇಲೆ ಬರಬೇಕಾಗಿರೋ ದೇವ್ರನ್ನ ನಾವು ಯಾವ ರೀತಿ ಪಡಿಸ್ಕೋಬೇಕು, ದೇವರು ಆವೇಶದಲ್ಲಿ ನಮಗೆ ಸಾಕ್ಷಾತ್ಕವಾಗಿ ನಮ್ಮಲ್ಲಿ ಹವಾನೆ ಆಗೋದು ಯಾವ ರೀತಿ ಅನ್ನೋದು ನಿಮಗೆ ತಿಳಿಸ್ತೀನಿ ನೋಡಿ. ಸುಮ್ಮನೆ ದೇವರುಗಳು ಬಂದು ಅದನ್ನು ಬರಮಾಡ್ಕೊಳ್ಳೋಂಥ ಶಕ್ತಿನ ನಾವು ಪಡಿಬೇಕು. ಬರ್ತಾರೆ, ಬಂದು ಅವ್ರ ಟೈಮ್ ಇರೋವರೆಗೂ ಇದ್ದು ಅವರು ಹೊಂಟೋದ್ಮೇಲೆ ನೀವು ಬರೀ ಬೆತ್ತಲೆ ಅಂತಾರಲ್ಲ, ಆ ಥರ ಆಗೋಗ್ಬಿಡುತ್ತೆ. ಅವ್ರನ್ನ ಮತ್ತೆ ನಾವು ನಮ್ಮನಿಂದ ಬಿಟ್ಟು ಅವ್ರನ್ನ ದೂರ ಹೋಗ್ದಂಗೆ ನಾವು ಅವ್ರನ್ನ ಹಿಡಿದು ಇಟ್ಕೋಬೇಕು. ಯಾವ ರೀತಿ ಹಿಡಿದಿಟ್ಕೋಬೇಕು ಅನ್ನೋದು ನಿಮ್ಗೆ ಹೇಳ್ತೀನಿ. ಇದು ಮಹಾಕಾಳಿ ಮಂತ್ರ. ಮಹಾಕಾಳಿ ಮಂತ್ರ ಎಲ್ಲದಕ್ಕೂ ಕೂಡ ಇದು ಶ್ರೇಷ್ಠವಾದಂಥ ಮಂತ್ರ ಇದು. ಈ ಮಂತ್ರನ ನೀವು ಯಾವ ರೀತಿ ಹೇಳ್ಬೇಕು, ಯಾವ ರೀತಿ ಮಾಡಬೇಕು ಅನ್ನೋ ವಿಧಾನ ನಿಮಗೆ ತಿಳಿಸ್ತೀನಿ ನೋಡಿ. ಪ್ರಿಯ ವೀಕ್ಷಕರೇ, ನೀವು ಹೆಚ್ಚೆಚ್ಚಾಗಿ ದೇವಸ್ಥಾನಗಳು ಮಾಡಿದ್ದೀರಾ, ತುಂಬ ದುಡ್ಡುಗಳು ಖರ್ಚು ಮಾಡಿ ದೇವಸ್ಥಾನಗಳು ಕಟ್ಟಿದ್ದೀರಾ, ಖರ್ಚು ಮಾಡಿ ಇವಾಗ ಅಲ್ಲಿ ಪೂಜೆಗಳು ನಿಂತೋಗಿದೆ, ಎಷ್ಟೋ ಲಕ್ಷಾಂತರ ರೂಪಾಯಿಗಳು ಖರ್ಚು ಮಾಡಿದ್ದೀವಿ ದೇವಸ್ಥಾನಕ್ಕೆ, ಆದರೆ ಪೂಜೆ ಇಲ್ಲ. ನಾವಿವಾಗ ಅಲ್ಲಿ ದೇವಸ್ಥಾನನ ಯಾವ ರೀತಿ ಮೇಂಟೈನ್ ಮಾಡಬೇಕು ಅನ್ನೋದೇ ಗೊತ್ತಿಲ್ಲ, ಎಣ್ಣೆಗೂ ಇಲ್ಲ, ಹೂವಿಗಿಲ್ಲ, ಪೂಜೆಗೂ ಇಲ್ಲ, ಬೇಜಾರಾಗ್ಬಿಟ್ಟಿದೆ, ದೇವಸ್ಥಾನನೇ ಬೇಡ ಅನ್ನೋ ಥರ ಆಗ್ಬಿಟ್ಟಿದೆ ಅಂತ ಬರೀ ಇದೇ ಜನಗಳು ನಾನು ಇವಾಗ ಕೇಳಿ ಕೇಳಿ ಇದಕ್ಕೆಲ್ಲ ಒಂದು ಪರಿಹಾರ ಕೊಡಬೇಕು. ಸುಮ್ಮನೆ ನಾವು ಬರೀ ಅವ್ರಿಗೆ ಇದನ್ನೇ ನಾವು ಹೇಳೋದು ಬೇಡ, ಸಾಕ್ಷಾತ್ವಾಗಿ ಅವ್ರನ್ನ ಯಾವ ರೀತಿಯಾಗಿ ಆ ದೇವಿನ ಒಲಿಸ್ಕೊಂಡು ಮತ್ತೆ ಅವ್ರನ್ನ ಬಿಟ್ಟು ಹೊರಗಡೆ ಹೋಗಬಾರ್ದು. ಯಾರೇ ಏನೇ ತಂತ್ರ ಮಂತ್ರ ಮಾಡಿದ್ರು ಆ ಕಾಳಿನ ಕದಲ್ಸಂಗೆ ಆಗಬಾರ್ದು. ಯಾರು ತಂತ್ರ ಮಂತ್ರ ಮಾಡಿ ಕಟ್ಟು ಮಾಡ್ತಾರೋ ಅವ್ರಿಗೆ ರಿವರ್ಸ್ ಹೊಡಿಬೇಕು ಅನ್ನೋದಕ್ಕಾಗಿ ಇವಾಗ ಒಂದು ಅದ್ಭುತವಾದಂಥ ಮಂತ್ರ ಯಂತ್ರ ಎರಡೂ ಕೊಡ್ತಿದ್ದೀನಿ. ಏನಂದರೆ ಇದು ನಿಮ್ಗೆ ಯಾರೂ ಹೇಳಿಲ್ಲ, ಯಾರೂ ತೋರಿಸ್ಲೂ ಇಲ್ಲ, ಯಾರೂ ಮಾಡಿಲ್ಲ ಅಂತ ಒಂದು ಅದ್ಭುತವಾದಂಥ ಮಂತ್ರ ಯಂತ್ರ ಕೊಡ್ತಿದ್ದೀನಿ. ಹೇಳ್ತಾರೆ ಅಷ್ಟೇ ಜನ, ಆದರೂ ಅದನ್ನು ಮಂತ್ರ ಯಾವುದು ಯಂತ್ರ ಯಾವುದು ಅಂತ ತೋರಿಸೋದಿಲ್ಲ. ಆದರೆ ಇದು ಭಾಳ ಪವಿತ್ರವಾದ ಯಂತ್ರ. ನಿಮ್ಮ ಲೈಫ್ ಲಾಂಗ್ ಇರೋವರೆಗೂ ನಿಮ್ಮ ಜೀವನದಲ್ಲಿ ನೀವು ಯಾರ್ಯಾರೋ ದೇವಸ್ಥಾನ ಮಾಡಿ ದೇವ್ರನ್ನ ಹವಾನೆ ಮಾಡಿಕೊಂಡು ಯಾರು ವಾಕ್ ಹೇಳ್ತಿದ್ದೀರೋ, ಯಾರು ಅಂದರೆ ವಾಕ್ ಅಂದರೆ ಯಾರಿಗೆ ಪ್ರಶ್ನೆಗಳು ಹೇಳ್ತಿದ್ದೀರೋ, ಮೈ ತುಂಬಿ ದೇವರು ಯಾವ ದೇವ್ರುಗಳ್ನ ಮೈ ತುಂಬಿಸ್ಕೊಂಡು ಹೆಣ್ಣು ದೇವತೆಗಳ್ನ ಅಂಥವರು ಇದನ್ನು ನೀವು ಸಾಕ್ಷಾತ್ಕಾರವಾಗಿ ಇಟ್ಕೊಂಡ್ರಿ ಅಂದರೆ ನಿಮ್ಮ ಜೀವನ ಇರೋವರೆಗೂ ನಿಮಗೆ ಆ ದೇವಿ ನಿಮ್ಮನ್ನು ಬಿಟ್ಟು ದೂರ ಆಗಲ್ಲ.
ಎಲ್ಲೋ ಒಂದು ಸ್ವಲ್ಪ ನಮ್ಮನ್ನು ಬಿಡ್ತಾ ಇದೆ ಅನ್ನೋ ಸಮಯದಲ್ಲಿ ನೀವು ದಿನನಿತ್ಯ ನಾವು ಬ್ಯಾಟ್ರಿ ಚಾರ್ಜ್ ಹೆಂಗೆ ಮಾಡ್ಕೊಳ್ತೀವೋ ಹಂಗೆ ಮಾಡ್ಕೊತಾ ಇದ್ದರೆ ಯಾವತ್ತೂ ಬ್ಯಾಟ್ರಿ ಡೌನ್ ಆಗಂಗೆ ಡೌನ್ ಮಾಡ್ಕೋಬಾರ್ದು. ಬ್ಯಾಟ್ರಿ ಯಾವಾಗೂ ಚಾರ್ಜ್ ಮಾಡ್ತಾನೆ ಇರಬೇಕು. ಆ ರೀತಿ ಯಾವ ರೀತಿ ಚಾರ್ಜ್ ಮಾಡಬೇಕು ಅನ್ನೋ ವಿಧಾನ ನಿಮಗೆ ತಿಳಿಸ್ತೀನಿ ನೋಡಿ. ಇಂತಹ ಪವಿತ್ರವಾಗಿರೋದು, ಇಂತಹ ಅದ್ಭುತವಾಗಿರೋದು ನೀವು ಎಲ್ಲೂ ಕೇಳಿಲ್ಲ. ಇಂಥದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ ಇವತ್ತು. ಇದನ್ನು ತಿಳ್ಕೊಳ್ಳಿ, ನಿಮ್ಮ ಜೀವನ ಇರೋವರೆಗೂ ನಿಮ್ಮನ್ನು ರಕ್ಷಣೆ ಮಾಡ್ತಾಳೆ ಆ ಮಹಾಕಾಳಿ ಅಂತ ಒಂದು ಅದ್ಭುತವಾದಂಥ ಮಂತ್ರ ನಿಮ್ಗೆ ತಿಳಿಸ್ತಿದ್ದೀನಿ ನೋಡಿ. ಪ್ರಿಯ ವೀಕ್ಷಕರೇ, ಈ ಯಂತ್ರನ ನೀವು ಬರಿಬೇಕು. ಯಾವುದರಲ್ಲಿ? ಪಂಚಲೋಹದ ತಗಡಿನಲ್ಲಿ. ಪಂಚಲೋಹದ ತಗಡಿನಲ್ಲಿ ನೀವು ಬರೆದು ಅದನ್ನು ಏನು ಮಾಡಬೇಕು ಅಂದರೆ ಮುಂಚಿತವಾಗಿ ಯಾಕೆಂದರೆ ಇದು ಭಾಳ ಶುದ್ಧವಾಗಿ ಮಾಡಬೇಕು, ನೇಮವಾಗಿ ಭಕ್ತಿಯಿಂದ ನೀವು ಭಾಳ ಶ್ರದ್ಧೆಯಿಂದ ಮಾಡ್ಕೋಬೇಕು. ಅದರಿಂದ ಪಂಚಲೋಹದ ತಗಡನ್ನ ಶುದ್ಧೀಕರಿಸ್ಬೇಕು. ಹೆಂಗೆ ಶುದ್ಧಿ ಮಾಡಬೇಕು ಅಂದರೆ ಇದನ್ನು ಮುಂಚಿತವಾಗಿ ಇದು ನಿಂಬೆಹಣ್ಣು ರಸದಲ್ಲಿ ಹಾಕಬೇಕು. ಒಂದು 10 ನಿಮಿಷ 5 ನಿಮಿಷ ಆದ ನಂತರ ಅದು ಸ್ವಚ್ಛ ಆಗುತ್ತೆ. ಸ್ವಚ್ಛ ಆದ ನಂತರ ತೊಳೆದುಬಿಟ್ಟು ಹಾಲಲ್ಲಿ ಹಾಕಬೇಕು. ಹಾಲಲ್ಲಿ ಹಾಕಿದ ನಂತರ ಅದು ಆದ ನಂತರ ಒಂದು 5 ನಿಮಿಷ 10 ನಿಮಿಷ ಆದಮೇಲೆ ಮತ್ತೆ ತೊಳಿಬೇಕು. ತೊಳೆದಾದ ನಂತರ ಪನ್ನೀರಲ್ಲಿ ಹಾಕಬೇಕು. ಪನ್ನೀರಲ್ಲಿ ಹಾಕಿ ಆದ ನಂತರ ಬಟ್ಟೆನಲ್ಲಿ ಒರೆಸ್ಬಿಟ್ಟು ಅದನ್ನು ತೊಳಿಬಾರ್ದು. ಬಟ್ಟೆನಲ್ಲಿ ಶುದ್ಧವಾದಂಥ ಬಟ್ಟೆನಲ್ಲಿ ಒರೆಸ್ಬಿಟ್ಟು ಅದಕ್ಕೆ ಈ ಬುತ್ತಿನ ಯಂತ್ರಕ್ಕೆಲ್ಲ ಲೇಪನೆ ಮಾಡಬೇಕು. ಸ್ವಲ್ಪ ಅಂದರೆ ಸಾರಿಸ್ಬೇಕು, ಅದ್ರ ಮೇಲೆಲ್ಲ ಸ್ವಲ್ಪ ಸಾರಿಸ್ಬಿಟ್ಟು ಆಮೇಲೆ ಯಂತ್ರ ಪ್ರಾರಂಭ ಮಾಡಬೇಕು. ಯಂತ್ರ ಬರೆಯೋದಕ್ಕೆ ಶುಭವಾದ ದಿನ, ಒಳ್ಳೆ ದಿನ, ಗುರುವಾರ, ಅಮಾವಾಸ್ಯೆ, ಇಂಥ ಪಂಚಮಿ, ಇಂಥ ದಿನಗಳಲ್ಲಿ ಬರಬೇಕು. ಭಾನುವಾರ, ಇದು ಶುಕ್ರವಾರ ಮತ್ತು ಗುರುವಾರ, ಅಮಾವಾಸ್ಯೆ, ಹುಣ್ಣಿಮೆ, ಇಂಥ ದಿನಗಳಲ್ಲಿ ಸಿದ್ಧಿ ಮಾಡ್ಕೋಬೇಕು. ಸಿದ್ಧಿ ಮಾಡಿಕೊಂಡು ಇದನ್ನು ನೀವು ಬರಿಬೇಕು. ಯಂತ್ರನ ಬರೆದು ಇದನ್ನು ಮಂತ್ರನ ಕೊಟ್ಟಿದ್ದೀನಿ, ಭದ್ರ ಮಂತ್ರನ ಕೊಟ್ಟಿದ್ದೀನಿ ನಿಮಗೆ. ಕೊನೆಯಲ್ಲಿ ಒಂದು ಸತಿ ನಿಮ್ಗೆ ಹೇಳ್ತೀನಿ, ಇದನ್ನು ವಿಧಾನಗಳು ತಿಳಿಸ್ಬಿಡ್ತೀನಿ. ಇದನ್ನು ಯಂತ್ರನ ಬರೀತೀರಾ. ಯಂತ್ರದಲ್ಲಿ ನಿಮಗೆ 3, 4, 5 ಯಂತ್ರ ಮಂತ್ರಗಳಿದ್ದಾವೆ. ಅದು ಯಾವ ರೀತಿ ಇದೆಯೋ ಅದೇ ರೀತಿಯಾಗಿ ಬರಿಬೇಕು. ನೀವು ಬೇರೆ, ನೀವು ನನ್ನನ್ನು ಮತ್ತೆ ಪ್ರಶ್ನೆ ಮಾಡ್ತೀರಾ, ಅದು ಒಳಗಿರೋದು ಕನ್ನಡದಲ್ಲಿ ಹೇಳಿ ಯಾವ ಥರ ಅದು ಕನ್ನಡದಲ್ಲಿ ಬರೆಯೋಂಗಿಲ್ಲ. ಯಾವ ಥರ ಇದೆಯೋ ಅದೇ ಥರ ಬರೀ. ನಿಮಗೆ ಒಂದು ರೀತಿ ಇದೇ ಥರ ನಾನು ಯಂತ್ರ ಕೊಟ್ಟಾಗ ನೀವು ಇದು ಕನ್ನಡದಲ್ಲಿ ಹೇಳಿ ಕನ್ನಡದಲ್ಲಿ ಹೇಳಿ ಅಂತ, ಅದೆಲ್ಲ ಕನ್ನಡದಲ್ಲಿ ಹೇಳಂಗಿದ್ರೆ ಕನ್ನಡದಲ್ಲೇ ಬರೆದು ತೋರಿಸ್ತಿದ್ದೆ. ಆದರೆ ಕನ್ನಡದಲ್ಲಿ ಬರಿಬಾರ್ದು ಅದನ್ನು. ಅದಕ್ಕೆ ಯಾವ್ಯಾವುದಕ್ಕೆ ಏನೇನು ಬರಿಬೇಕೋ ಅದನ್ನೇ ಬರಿಬೇಕು. ಅದರಿಂದ ನಿಮಗೆ ನಾನು ಇದನ್ನು ತಿಳಿಸ್ತಿದ್ದೀನಿ. ಆಮೇಲೆ ನೀವು ಕನ್ನಡದಲ್ಲಿ ಹಾಕಿ ಅಂತ ಕೇಳ್ತೀರಾ, ನಾನು ಹೇಳಿರ್ತೀನಿ, ಹಂಗೂ ಕೂಡ ಮತ್ತೆ ಕೇಳ್ತೀರಾ. ಆಮೇಲೆ ಇವಾಗ ಇದನ್ನೇನು ಮಾಡಬೇಕು, ಇದನ್ನು ನೀವು ಯಂತ್ರನ ಬರಿಬೇಕು. ಈ ನಾನು ಯಂತ್ರ ಕೊಟ್ಟಿದ್ದೀನಿ, ಆ ಯಂತ್ರನ ಬರಿಬೇಕು. ಯಂತ್ರನ ಬರೆದಾದ ಮೇಲೆ ಅದಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಬೇಕು. ಪ್ರಾಣ ಪ್ರತಿಷ್ಠೆ ಮಂತ್ರ ಎಲ್ಲ ಕೊಟ್ಟಿದ್ದೀನಿ ನಿಮಗೆ, ಎಷ್ಟೋ ಮಂತ್ರಗಳು ಕೊಟ್ಟಿದ್ದೀನಿ. ಆ ಪ್ರಾಣ ಪ್ರತಿಷ್ಠೆ ಮಂತ್ರನ ಕೈನಲ್ಲಿ ಇಟ್ಕೊಂಡು ಇದಕ್ಕೊಂದು 1000 ಸತಿ ಪ್ರಾಣ ಪ್ರತಿಷ್ಠೆ ಮಾಡಿ.
1000 ಅಂದರೆ ಒಂದು ಚಿಕ್ಕದಾದರೆ 1000 ಸತಿ ಮಾಡಿ, ದೊಡ್ಡದಾದರೆ ಪ್ರಾಣ ಪ್ರತಿಷ್ಠೆ 108 ಸಾಕು. ಇದನ್ನು ಹೇಳ್ಬಿಟ್ಟಾದ ನಂತರ ಪ್ರಾಣ ಪ್ರತಿಷ್ಠೆ ಆದಮೇಲೆ ಪೂಜೆಗಿಡಿ. ಪೂಜೆಗಿಟ್ಟು ಒಂದು ದೀಪ ತಗೊಳ್ಳಿ, ಒಂದು ಮಣ್ಣಿನ ಹೊಸ ದೀಪ ತಗೊಳ್ಳಿ. ಇದನ್ನು ಒಂದು ಪ್ಲೇಟಲ್ಲಿ ಇಡಿ ಕ್ಲೀನಾಗಿ. ಸ್ವಲ್ಪ ಅಕ್ಕಿ ಹಾಕ್ಬಿಡಿ ಕೆಳಗೆ ಪ್ಲೇಟಲ್ಲಿ. ಒಂದು ಹಿತ್ತಾಳೆ ಪ್ಲೇಟು, ಒಂದು ಬೆಳ್ಳಿ ಪ್ಲೇಟು ಇದ್ದರೆ ತಗೊಳ್ಳಿ, ಇಲ್ಲ ಅಂದರೆ ಹಿತ್ತಾಳೆದು ತಾಮ್ರದ ಪ್ಲೇಟ್ ತಗೊಳ್ಳಿ, ಸ್ಟೀಲ್ದು ಬೇಡ. ಅದನ್ನು ತೆಗೆದು ಅಕ್ಕಿನಲ್ಲಿ ಇಟ್ಟುಬಿಟ್ಟು ಅಕ್ಕಿ ಮೇಲೆ ತಾಯತ ಯಂತ್ರ ಇಡಿ ಅಗಲವಾಗಿ. ಅದು ಎಷ್ಟು ಬೇಕೋ ಅಷ್ಟೇ ಯಂತ್ರ ಬರ್ಕೋಬೇಕು, ದೊಡ್ಡದಾಗಿ ಬರ್ಕೋಬಾರ್ದು. ಎಷ್ಟು ಬೇಕೋ ನಿಮ್ಗೆ ಅಷ್ಟಕ್ಕೆ ಮಾತ್ರ ಬರ್ಕೊಳ್ಳಿ. ಬರೆದಾದ ನಂತರ ನೀವೇನು ಮಾಡಬೇಕು, ಒಂದು ತಟ್ಟೆನ ಇಟ್ಕೋಬೇಕು. ನೀವು ಈ ತಟ್ಟೆನಲ್ಲಿ ಇಟ್ಕೊಂಡು ಜಪ ಮಾಡಬೇಕಾದ್ರೆ ಒಂದು ನೀವು ಉತ್ತರಕ್ಕೋ ಪೂರ್ವಕ್ಕೋ ಕುತ್ಕೋಬೇಕು. ಉತ್ತರಕ್ಕೆ ಮುಖ ಮಾಡಿ ನೀವು ಕುತ್ಕೋಬೇಕು. ಪೂಜೆ ಸಮಯದಲ್ಲಿ ನೀವು ಏನು ಮಾಡಬೇಕು ಅಂದರೆ, ನೀವು ಒಂದು ಪೂಜೆಗೆ ದೀಪ ಹಚ್ಚಬೇಕು. ಅಂದರೆ ನಿಮಗಲ್ಲ, ಪೂಜೆಗೆ ಈ ಯಂತ್ರಕ್ಕೆ ನೀವು ಒಂದು ದೀಪ ಇಡ್ಕೋಬೇಕು. ದೀಪ ಮಣ್ಣಿನ ದೀಪ ಶುದ್ಧವಾಗಿರಬೇಕು. ಅದನ್ನು ಶುಚಿ ಮಾಡಿ ಅರಿಶಿನ ಕುಂಕುಮ ಎಲ್ಲ ಲೇಪನೆ ಮಾಡಿ ಅದನ್ನು ನೀವು ದೀಪನ ಈ ಯಂತ್ರದ ಹತ್ರ ಮುಂದುಗಡೆ ಇಡಬೇಕು. ಅದು ಉತ್ತರಕ್ಕೆ ನೋಡಬೇಕು. ಉತ್ತರಕ್ಕೆ ನೋಡಿ ಅದ್ರ ಎದುರುಗಡೆ ಯಂತ್ರ ಇಡಬೇಕು. ನೀವು ನಿಮಗೆ ಇವತ್ತು ತೋರಿಸ್ತಾ ಇದೆ ಅದು ಹೆಂಗೆ ಮಾಡಬೇಕು ಅಂತ. ಆದರೆ ನಮ್ಮ ಹತ್ರ ಇವಾಗ ದೀಪ ಇರಲಿಲ್ಲ, ಅದರಿಂದ ನಾನು ತೋರ್ಸೋಕ್ಕಾಗಲಿಲ್ಲ. ಆಮೇಲೆ ಏನು ಮಾಡಬೇಕು, ಇನ್ನೊಂದು ಸತಿ ಬೇಕಾದ್ರೆ ನಾನು ತೋರಿಸ್ತೀನಿ ಯಾವ ರೀತಿ ಮಾಡಬೇಕು ಅನ್ನೋದು. ಆಮೇಲೆ ಏನು ಮಾಡ್ತೀರಾ, ಏನು ನೀವು ಆ ದೀಪನ ಆ ಯಂತ್ರದ ಮುಂದೆಗಡೆ ಹಚ್ಬಿಟ್ಟು ಅದನ್ನು ಇಡಬೇಕು. ಯಂತ್ರಕ್ಕೆ ಬೀಳಬೇಕು ಅದರ ಬೆಳಕು. ಯಂತ್ರದ ಮೇಲೆ ದೀಪದ ಬೆಳಕು, ದೀಪದ ಬೆಳಕು ಯಂತ್ರದ ಮೇಲೆ ಬೀಳಬೇಕು. ನೀವು ಸುಮ್ಮನೆ ಪೂಜೆ ಮಾಡೋಕ್ಕಲ್ಲ, ಯಂತ್ರದ ಮೇಲೆ ದೀಪ ಅದ್ರ ಬೆಳಕು ದೀಪದ ಯಂತ್ರದ ಮೇಲೆ ಬೀಳೋಕ್ಕೋಸ್ಕರ ದೀಪ ಹಚ್ಚಿಡೋದು. ಅದು ಯಾವ ದಿಕ್ಕಿನಲ್ಲಿದೆ ಅದ್ರ ಕಡೆನೇ ಮುಖ ಮಾಡಿ ಇಡಬೇಕು, ಉತ್ತರದ ಕಡೆ. ಆಮೇಲೆ ಅದಾದ ನಂತರ ನೀವು ಅಲ್ಲಿ ಪೂಜೆ ಮಾಡಬೇಕು. ಪೂಜೆ ಮಾಡಿ ಅದಕ್ಕೆ ಧೂಪ ದೀಪ ನೈವೇದ್ಯ ಎಲ್ಲ ಇಡಬೇಕು ಯಂತ್ರಕ್ಕೆ. ಯಂತ್ರಕ್ಕೆ ತೆಂಗಿನಕಾಯಿ, ಎಲೆ ಅಡಿಕೆ, ಬಾಳೆಹಣ್ಣು, ಏನಾದರೂ ಒಂದು ಸ್ವೀಟು, ಪೊಂಗಲೋ ಇಲ್ಲ ಏನೋ ಒಂದು ನೈವೇದ್ಯ ಮಾಡಬೇಕು ಫಸ್ಟ್ ದಿವಸದಲ್ಲಿ. ಫಸ್ಟ್ ದಿವಸದಲ್ಲಿ ಎಲೆ ಅಡಿಕೆ ತಾಂಬೂಲ ಎಲ್ಲ ಇಟ್ಟು ಪೂಜೆ ಮಾಡಿ ನೀವು ಹವಾನೆ ಮಾಡ್ಕೋಬೇಕು. ನಿಮ್ಮ ದೇವಿನ ಹವಾನೆ ಮಾಡ್ಕೋಬೇಕು. ಮುಂಚಿತವಾಗಿ ಗಣೇಶನ ಮಂತ್ರ ಹೇಳ್ಕೋಬೇಕು. ಗಣೇಶನ ಮಂತ್ರ ನಿಮ್ಗೆ ಯಾವುದು ನೀವು ಮಾಡ್ತಿದ್ದೀರೋ ಅದೇ ಗಣೇಶನ ಮಂತ್ರನ ನೀವು ಸಿದ್ಧಿ ಮಾಡ್ಕೋಬೇಕು. ಸಿದ್ಧಿ ಆದ ನಂತರ ಆಮೇಲೆ ಗಣೇಶನ ಮಂತ್ರ, ಆಮೇಲೆ ಈ ಮಂತ್ರನ ನೀವು ಹೇಳಬೇಕು. ಮಂತ್ರನ ಹೇಳಿ ನೀವು ಈ ಮಂತ್ರನ ಎಷ್ಟು ಸತಿ ಹೇಳಬೇಕು ಅಂದರೆ 12,000 ಸತಿ ಮಂತ್ರ ಹೇಳಬೇಕು. 12,000 ಸತಿ ಒಂದೇ ದಿನನ ಅಂತ ಕೇಳ್ತೀರಾ? ಒಂದೇ ದಿವಸ ಅಲ್ಲ, ನಿಮಗೆ ಒಂದೊಂದು ದಿವಸಕ್ಕೆ ಎಷ್ಟೆಷ್ಟು ದಿವಸ ಆಗಬೇಕು, ನಿಮಗೆ ಜಲ್ದಿ ಆಗಬೇಕು, ನಮ್ಗೆ ಮುಗಿಸ್ಬಿಡೋಣ ಅಂದರೆ ಒಂದು ದಿನಕ್ಕೆ 1,000 ಹೇಳಿ. ಮಂತ್ರ ಚಿಕ್ಕದಾಗೇ ಇದೆ. ಚಿಕ್ಕದಾಗಿದ್ದರೆ ಬಾಯ್ಪಾಠ ಆಗೋಯ್ತು ಅಂದರೆ ನಿಮಗೆ ಈಸಿ ಆಗುತ್ತೆ. ಬಾಯ್ಪಾಠ ಇಲ್ಲಾಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ದಿನಕ್ಕೆ 108 ಹೇಳ್ಕೊಳ್ಳಿ ನಿಮ್ಗೆ ಆಗಲಿಲ್ಲ ಅಂದರೆ. ಇಲ್ಲ ಅಂದರೆ ನಿಮ್ಗೆ ಆಗುತ್ತೆ ಅಂದರೆ ದಿನಕ್ಕೆ 1000 ಮಾಡ್ಕೊಳ್ಳಿ. ಯಾಕೆ ಅಂದರೆ 12 ದಿವಸದಲ್ಲಿ ನೀವು ಮುಗಿಸ್ಬಿಡ್ಬೋದು.
ಹೇಳ್ತೀನಿ ಅಂದರೆ 12 ದಿವ್ಸಕ್ಕೆ ಒಂದೇ ದಿವಸನೂ ಹೇಳ್ಬಿಡ್ಬೋದು, ನಿಮ್ಮ ಇಷ್ಟ ಅದು. ನೀವು ಒಂದು 108 108 ಹೇಳ್ಕೊಬೋದು ದಿನಾನು. ಇಲ್ಲ ಆಗಲ್ಲ ನಾನು 1000 ಹೇಳ್ತೀನಿ ಅಂದ್ರೂ ಹೇಳ್ಬೋದು, ಇಲ್ಲ ಒಂದೇ ದಿವಸ ಮುಗಿಸ್ತೀನಿ ಅಂದ್ರೂ ಹೇಳ್ಬೋದು. ಅದು ನಿಮಗೆ ಸೇರಿರೋದು, ನಿಮ್ಮ ಇಷ್ಟ, ನಿಮ್ಮ ಒಂದು ಇದು. ಅದು ಯಾವ ರೀತಿಯಾಗಿ ನಿಮ್ಮ ಮಾಡ್ತೀರೋ ಅದು ಮಾಡ್ಕೊಳ್ಳಿ. ಇಷ್ಟೇ ಹೇಳಬೇಕು ಅಷ್ಟೇ ಹೇಳಬೇಕು ಅನ್ನಿಲ್ಲ. ಆದರೆ 12,000 ಜಪ ಆಗಬೇಕು ಇದಕ್ಕೆ. ಜಪನ ನೀವು ರುದ್ರಾಕ್ಷಿ ಮಾಲೆ ತಗೋಬೇಕು. ನೀವು ಕುತ್ಕೊಂಡು ನೀವು ವಸ್ತ್ರ ಧರಿಸ್ಬೇಕಾಗಿರೋದು ಒಂದು ಕೆಂಪು ವಸ್ತ್ರ ಇಲ್ಲ ಹಳದಿ ವಸ್ತ್ರ ಧರಿಸ್ಕೊಂಡು ನೀವು ಕೆಳಗೆ ಕುತ್ಕೊಳ್ಳೋ ಜಾಗದಲ್ಲಿ ಒಂದು ಮಣೆ ಮೇಲೆ ಇದು ದರ್ಬೆ ಚಾಪೆ ಇಲ್ಲ ಆದರೆ ಒಂದು ಯಾವುದನ್ನ ಒಂದು ಹಳದಿ ಮ್ಯಾಟೋ ಕೆಂಪು ಮ್ಯಾಟೋ ಹಾಕೊಂಡು ಕುತ್ಕೊಳ್ಳಿ. ಈ ಕುತ್ಕೊಂಡು ಇದನ್ನು ನೀವು ಮಂತ್ರ ಜಪ ಮಾಡುವಾಗ ಪದ್ಮಾಸನ ಹಾಕ್ಕೊಂಡು ಸ್ಟ್ರೈಟಾಗಿ ಕುತ್ಕೋಬೇಕು. ದೇಹನ ನೀವು ಬಗ್ಗಿಸ್ಬಾರ್ದು. ನೀವೆಷ್ಟು ಸ್ಟ್ರೈಟ್ ಕುತ್ಕೊತೀರೋ ಅಷ್ಟು ನಿಮ್ಗೆ ಜಲ್ದಿ ಮಂತ್ರಗಳು ಶಕ್ತಿ ನಿಮಗೆ ಸಿದ್ಧಿ ಆಗುತ್ತೆ. ಬೊಗ್ಗಬೇಡಿ, ಆ ಥರ ಮಾಡ್ಕೊಳ್ಳಿ. ಆಮೇಲೆ ಅದಾದ ನಂತರ ನೀವು ಮಂತ್ರನ ಇದನ್ನು ಕುತ್ಕೋಬೇಕು ಜಪ ಮಾಡೋಕ್ಕೆ. ಪೂಜೆ ನೈವೇದ್ಯ ನೀವು ಇದನ್ನು ವ್ರತ ಮಾಡಬೇಕು. ಅಂದರೆ ತಿಂದ್ಬಿಟ್ಟು ಊಟ ಗೀಟ ಎಲ್ಲ ಮಾಡಿಬಿಟ್ಟು ಮಾಡೋಂಗಿಲ್ಲ. ಬೆಳಗ್ಗೆ ಮಾಡಬೇಕು ಇದನ್ನು, ಇಲ್ಲಾಂದರೆ ಸಂಜೆ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಟೈಮ್ ಸಿಗುತ್ತೋ ಆ ಟೈಮ್ನಲ್ಲಿ ಮಾಡಿ. ಇದನ್ನು ಒಂದು ವ್ರತವಾಗಿ ಮಾಡಬೇಕು. ಇದು ಮುಗಿಯೋವರೆಗೂ ನಾವು ಒಂದು ಏನನ್ನ ಒಂದು ಪೂಜೆ ಸಿದ್ಧಿ ಮಾಡಬೇಕು ಅಂದರೆ ಅವು ಉಪವಾಸ ಇದ್ದು ನಾವು ಹೆಂಗೆ ಮಾಡ್ತೀವಿ, ಒಂದು ಹೊತ್ತು ಊಟ ಮಾಡಿ ಆ ಥರವಾಗಿ ಮಾಡಿದ್ರೆ ಅತಿ ಜಲ್ದಿ ನಿಮ್ಗೆ ಒಳ್ಳೇದು, ಶೀಘ್ರವಾಗಿ ನಿಮ್ಗೆ ಇದು ಸಿದ್ಧಿ ಆಗುತ್ತೆ. ನೀವು 2 ಹೊತ್ತು 3 ಹೊತ್ತು ತಿಂದರೆ ಇದು ನಿಧಾನ ಆಗುತ್ತೆ. ಒಂದೊತ್ತು ತಿನ್ನಿ, ಸಂಜೆ ಒಂದು ಸ್ವಲ್ಪ ಅದೇ ವ್ರತ ಇರಬೇಕು ಅಷ್ಟೇ. ವ್ರತದಿಂದ ಪೂಜೆ ಮಾಡಿ, ಇದರಿಂದ ನಿಮಗೆ ಸಿದ್ಧಿ ಆಗುತ್ತೆ. ಇದನ್ನು ಮಾಡಾದಮೇಲೆ ನೀವು 12,000 ದಿನಕ್ಕೆ ನೀವು 1,000 ಹೇಳ್ಬೋದು ಆರಾಮಾಗೆ. ಸ್ವಲ್ಪ ಫಸ್ಟ್ ಫಸ್ಟು ನೀವು ಸಿದ್ಧಿ ಮಾಡ್ಕೊಬಿಟ್ರೆ ಎಲ್ಲ ಸರೋಗುತ್ತೆ. ಈ ಥರ ನೀವು ಹೇಳ್ಕೊಂಡ್ರೆ ನಿಮ್ಮಲ್ಲಿ ಆ ದೇವಿ ನಿಮಗೆ ವಾಕ್ಸಿದ್ಧಿ ಕೊಡ್ತಾಳೆ. ನೀವು ಯಾರಿಗಾದ್ರೂ ದೇವರು ಬಂದು ನಿಮ್ಮ ಮೈ ಮೇಲೆ ಬರುತ್ತೆ, ಬರುವಾಗ ಕೆಲವ್ರಿಗೆ ತಪ್ಪು ತಪ್ಪು ಬರುತ್ತೆ, ಹೇಳಿದ ಮಾತು ಸುಳ್ಳಾಗುತ್ತೆ, ಅವಾಗ ಕೆಲಸ ಆಗೋದಿಲ್ಲ. ಆವಾಗ ಜನಗಳಿಗೆ ನಂಬಿಕೆ ಉಂಟೋಗುತ್ತೆ. ಆವಾಗ ನೀವು ಏನಾಗುತ್ತೆ, ಬೇಜಾರಾಗುತ್ತೆ ನಿಮಗೆ. ಇಷ್ಟು ನಾವು ದೇವಿ ನಂಬಿದಕ್ಕೆ ಹಿಂಗೆ ದೇವಿ ನಮ್ಗೆ ಹಿಂಗೆ ಮಾಡಿದ್ಲಲ್ಲ ಅನ್ನೋ ಥರ ಆಗೋಗುತ್ತೆ. ಅದರಿಂದ ನಿಮಗೆ ಈ ಮಂತ್ರ ಹೇಳ್ತಾ ಇದ್ದರೆ ಇವರು ಇಂಥದಕ್ಕೆ ಬಂದಿದ್ದಾರೆ, ಇವರು ಇಂಥ ಕೆಲಸ ಮಾಡೋಕ್ಕೆ ಬಂದಿದ್ದಾರೆ, ಇವರು ಇದನ್ನೇ ಹೇಳ್ತಾ ಇದ್ದಾರೆ, ಇವ್ರಿಗಿಂಥದ್ದೇ ಆಗಿದೆ ಅಂತ ನಿಮ್ಮ ಮನಸ್ಸಿನಲ್ಲಿ ಈ ಮಂತ್ರ ಜಪಿಸಿ ನೀವು ಕುತ್ಕೊಂಡ್ರೆ, ನೀವು ಅವ್ರಿಗೆ ಕೇಳುವಾಗ ಒಂದು ಸತಿ ಎರಡು ಸತಿ ಮಂತ್ರ ಮನಸ್ಸಿನಲ್ಲೇ ಜಪ ಮಾಡಿದ್ರಿ ಅಂದರೆ ನಿಮಗೆ ಅವ್ರೇನು ಬಂದಿದ್ದಾರೆ, ಏನು ಕೇಳ್ತಿದ್ದಾರೆ ಅನ್ನೋ ಪ್ರಶ್ನೆಗಳೆಲ್ಲ ಅಲ್ಲಿ ಬಂದ್ಬಿಡ್ತವೆ. ಆ ಬಂದಾಗ ನೀವು ಹಂಗೆ ಹೇಳ್ಬೇಕು, ಎದುರ್ಕೊಳ್ಳೋಂಗೇನು ಬೇಡ. ಅಯ್ಯೋ ಏನು ಹೇಳಿದ್ರೆ ಏನಾಗುತ್ತೋ ಅನ್ಕೊಳ್ಳೋಕೆ ಹೋಗಬೇಡಿ. ನಿಮ್ಮ ಮನಸ್ಸಿನಲ್ಲಿ ಹಿಂಗಿಂಗೆ ಬಾಗಿದೆ, ಇವ್ರಿಗೆ ಹಿಂಗಿಂದೆ ಪ್ರಾಬ್ಲಮ್ ಆಗಿದೆ ಅಂತ ಮನಸ್ಸಿನಲ್ಲಿ ಬರುತ್ತೆ. ನೀವು ಪ್ರಶ್ನೆ ಹೇಳುವಾಗೂ ಅಷ್ಟೇ ನಿಮಗೆ ವಾಕ್ಸಿದ್ಧಿ ಪಟ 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 ಅಂತ ಬರ್ತಾ ಇರುತ್ತೆ, ಆವೇಶ ಜಾಸ್ತಿ ಆಗ್ತಾ ಇರುತ್ತೆ. ನಿಮಗೆ ನಿಮ್ಮ ವಾಕ್ಯದಲ್ಲಿ ಯಾವುದು ಸುಳ್ಳು ಅನ್ನೋದೇ ಬರೋದಿಲ್ಲ, ಎಲ್ಲ ಸತ್ಯನೇ ಇರುತ್ತೆ. ಇಂತಿಂಥದ್ದೇ ಆಗುತ್ತೆ, ಇಂತಿಂಥದ್ದೇ ನಡೀತೈತೆ ಅಂತ ಎಲ್ಲ ನಿಮಗೆ ಆಗು ಹೋಗುಗಳೆಲ್ಲ ನಿಮಗೆ ಗೋಚರ ಆಗುತ್ತೆ. ಅಂಥ ಪವರ್ಫುಲ್ ಆದಂಥ ಮಂತ್ರ. ಈ ಮಂತ್ರನ ನೀವು ಕುತ್ಕೊಂಡಾಗ, ನಿಂತ್ಕೊಂಡಾಗ, ನೀವು ಏನೋ ಯಾರೋ ಒಬ್ಬರು ನಿಮ್ಮ ಹತ್ರ ಬಂದು ಏನೋ ಕೇಳೋಕೆ ಬಂದವ್ರೆ ಅಂದರೆ ಮನಸ್ಸಿನಲ್ಲೇ ಎರಡು ಸತಿ ಹೇಳ್ಕೊಂಡ್ರಿ ಅಂದರೆ ನೀವು ಇಂಥದ್ದೇ ಹೇಳು, ಇಂಥದ್ದೇ ಆಗಿದೆ ಅಂತ ನಿಮ್ಗೆ ಉತ್ತರ ಕೊಡ್ತಾ ಇರುತ್ತೆ ಮನಸ್ಸಿನಲ್ಲಿ. ಆವಾಗ ನೀವು ಅದನ್ನೇ ಹೇಳ್ಬೋದು, ನಿಮಗೆ ವಾಕ್ಸಿದ್ಧಿ ಆಗುತ್ತೆ. ನಿಮಗೆ ಜನಗಳು ಬಂದಾಗ ನಿಮಗೆ ಆವೇಶ ಬಂದು ಚೆನ್ನಾಗಿ ಜನಗಳಿಗೆ ಪ್ರಶ್ನೆ ಹೇಳ್ತೀರಾ, ಜನಗಳ ಕಷ್ಟನ ಏನಕ್ಕೆ ಬಂದಿದ್ದಾರೆ, ಆ ಕಷ್ಟಕ್ಕೆ ಇಂಥದ್ದು ಇಂಥದ್ದು ಮಾಡಬೇಕು ಅಂತ ನೀವು ಉತ್ತರ ಕೊಡ್ತೀರಾ, ಅವ್ರ ಕಷ್ಟನ ಪರಿಹಾರ ಮಾಡೋಕ್ಕೆ ದಾರಿ ತೋರಿಸ್ತೀರಾ. ಅಂದರೆ ನೀವಲ್ಲ, ಆ ಮಂತ್ರಶಕ್ತಿ ಆ ದೇವಿ ಕಾಳಿ ನಿಮಗೆ ಮನಸ್ಸಿನಲ್ಲಿ ನುಡಿದು ಹೇಳಿಸ್ತಾ ಇರ್ತಾಳೆ. ಅಂತ ಒಂದು ಪವರ್ಫುಲ್ ಆದಂಥ ಮಂತ್ರ, ಆವೇಶ ಬರೋ ಮಂತ್ರ. ದೇವಿ ನಿಮ್ಮ ದೇಹದಲ್ಲಿ ಆವೇಶ ಆಗೋದು, ನಿಮ್ಮ ದೇಹದಲ್ಲಿ ಬಂದು ನಿಮ್ಮ ದೇಹದಲ್ಲಿ ಅವಳು ಆವೇಶವಾಗಿ ಆವೇಶದಿಂದ ಪ್ರಶ್ನೆಗಳನ್ನ ಹೇಳ್ತಾಳೆ. ಆವಾಗ ನೀವು ಸ್ವಚ್ಛವಾಗಿರಬೇಕು. ಈ ದೇವಿ ನಿಮ್ಮ ಮೈ ಮೇಲೆ ಒಳಗೆ ನಿಮ್ಮ ದೇಹದಲ್ಲಿ ಅಂಗಾಂಗಗಳಲ್ಲಿ ಸೇರ್ತಾಳೆ. ಇದು ಮಂತ್ರಶಕ್ತಿಯಿಂದ ಬರೋದು. ಇದು ಬೇರೆ ಕಡೆಯಿಂದ ತಗೊಂಡು ಬಂದು ನೀವು ಎಲ್ಲೋ ಒಂದು ಪೂಜೆ ಮಾಡ್ಕೊಂಡು ಬಂದು ಒಂದು ಏನೋ ತಗೊಂಡು ಬಂದು ಇಲ್ಲಿ ಇಟ್ಕೊಂಡು ಮಾಡ್ತಿರಲ್ಲ, ಕುರಿ ಗಿರಿ ಅಂತ ಹೇಳ್ತೀರ, ಅವೆಲ್ಲ ಅದು ಜನಗಳು ಮಾಡೋ ಪ್ರಶ್ನೆಗಳು ಅದಲ್ಲ. ಇದು ಮಂತ್ರಶಕ್ತಿಯಿಂದ ನಾವು ಸಿದ್ಧಿ ಮಾಡೋ ಅಂಥ ಒಂದು ಶಕ್ತಿ ಇದು, ಮಂತ್ರಶಕ್ತಿ ಇದು. ಈ ಮಂತ್ರ ಯಾವ ರೀತಿ ಇದೆ ಅನ್ನೋದು ಒಂದು ಸತಿ ನಿಮ್ಗೆ ಹೇಳ್ಬಿಡ್ತೀನಿ ನೋಡಿ. ಮಂತ್ರ ಹೀಗಿದೆ: ಹರಿ ಓಂ ನಮೋ ಭಗವತೆ ಕಾಳಿ ಭದ್ರಕಾಳಿ ರಾರ ವಾವ ಅಟ್ ಭೇದಂ ಕುರು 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 ಹುಂ ಪಟ್ ಶಿವಾಯ ನಮಃ. ಇನ್ನೊಂದು ಸತಿ ಹೇಳ್ತೀನಿ. ಹರಿ ಓಂ ನಮೋ ಭಗವತೆ ಭದ್ರಕಾಳಿ ರಾರ ವಾವ ಅಟ್ ಭೇದಂ ಕುರು ಕುರು ಹುಂ ಪಟ್ ಶಿವಾಯ ನಮಃ. ಇದು ನೋಡಿ, ಇಷ್ಟು ಮಂತ್ರ ಇದು ಹೇಳ್ಕೊಂಡ್ರಿ ಅಂದರೆ ನಿಮಗೆ ಸಾಕ್ಷಾತ್ ದೇವಿ ಆ ಕಾಳಿ ಮಾತೆ ನಿಮ್ಮಲ್ಲಿ ಬಂದು ನಿಮ್ಮ ನಾಲಿಗೆ ಮೇಲೆ ನಿಂತು ನುಡಿತಾಳೆ. ಅಂಥ ಪವರ್ಫುಲ್ ಆದಂಥ ಮಂತ್ರ. ಇನ್ನು ಈ ಮಂತ್ರ ನೀವು ಈ ಮಂತ್ರದಿನ ನಿಮ್ಮಲ್ಲಿ ಇತ್ತು ಅಂದರೆ ನಿಮ್ಮನ್ನು ಯಾರೂ ತಡೆ ಮಾಡೋಂಗಿಲ್ಲ, ಕಣ್ಣು ಕಟ್ಟಂಗಿಲ್ಲ, ಬಾಯಿ ಕಟ್ಟಂಗಿಲ್ಲ, ಏನೂ ಮಾಡೋಂಗಿಲ್ಲ. ಯಾಕೆಂದ್ರೆ ಮಂತ್ರದೇವತೆನೇ ನಿಮ್ಮಲ್ಲಿ ಇರ್ತಾಳಲ್ಲ, ಅದನ್ನು ಹೆಂಗೆ ಕಿತ್ಕೊಂತಾರೆ ಅವರು. ಇದು ಆ ರೀತಿಯಾದಂಥ ಪವರ್ಫುಲ್ ಆದಂಥ ಮಂತ್ರ. ಯಾರ್ಯಾರಿಗೆ ಮೈ ಮೇಲೆ ದೇವ್ರು ಬರ್ತಿದ್ದಾರೋ, ಯಾರ್ಯಾರು ವಾಕ್ಸಿದ್ಧಿ ಕೊಡ್ತಿದ್ರೋ, ಯಾರ್ಯಾರು ಶಾಸ್ತ್ರ ಹೇಳ್ತಿದ್ದೀರೋ ಅಂಥವ್ರಿಗೆಲ್ಲ ಇದೊಂದು ಪವರ್ಫುಲ್ ಆದಂಥ ಮಂತ್ರ. ಯಾರು ತಿಳಿಸ್ತಿರೋದು ನಾನು ತಿಳಿಸ್ಕೊಟ್ಟಿದ್ದೀನಿ. ಇದು ಮಾಡ್ಕೊಳ್ಳಿ, ನೋಡಿಕೊಂಡು ಒಳ್ಳೇದಾಗಲಿ. ಇನ್ನೂ ಇದರಂಥದ್ದು ಇನ್ನೂ ಹಲವಾರು ನಿಮ್ಗೆ ತಿಳಿಸ್ಕೊಡ್ತೀನಿ. ಒಳ್ಳೊಳ್ಳೆ ಲೈಕ್ ಮಾಡ್ತಾಯಿರಿ. ನೀವು ಒಳ್ಳೊಳ್ಳೆ ಲೈಕ್ ಮಾಡ್ತಿದ್ರೆ ನಾನು ಒಳ್ಳೊಳ್ಳೆ ರೀತಿಯಲ್ಲಿ ನಿಮಗೆ ವಿಧಾನಗಳನ್ನ ತಿಳಿಸ್ಕೊಡ್ತೀನಿ. ಒಳ್ಳೊಳ್ಳೆ ವಿಧಾನಗಳು ನಿಮ್ಗೆ ಹೇಳಿ ನಿಮ್ಮನ್ನು ಮುಂದೆ ಯಾವ ರೀತಿ ಕಲಿಬೇಕು ಅನ್ನೋದು ನಾನು ತಿಳಿಸ್ಕೊಡ್ತೀನಿ. ಪ್ರಿಯ ವೀಕ್ಷಕರೇ, ಯಾವುದು ಮುಚ್ಚು ಮೊರೆ ಇಲ್ಲದೆ ನಿಮ್ಗೆ ತಿಳಿಸ್ತಾ ಇದ್ದೀನಿ ಎಲ್ಲ. ಇದನ್ನು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.